ನಮಸ್ಕಾರ. ಇಂದಿನ ಭಗವದ್ಗೀತೆಯ ಪಾಠದಲ್ಲಿ ಅಧ್ಯಾಯ 1ರ 2ನೇ ಶ್ಲೋಕವನ್ನು ತಿಳಿದುಕೊಳ್ಳೋಣ. ಈ ಶ್ಲೋಕದಲ್ಲಿ ದುರ್ಯೋಧನನು ಯುದ್ಧದ ಆರಂಭದಲ್ಲಿ ತನ್ನ ಗುರು ದ್ರೋಣಾಚಾರ್ಯರನ್ನು ಹೇಗೆ ಸಂಪರ್ಕಿಸಿದನೆಂದು ನೋಡೋಣ. ಶ್ಲೋಕ: ಸಂಜಯ ಉವಾಚ ದೃಷ್ಟಾತು ಪಾಂಡವಾನಿಕಂ ಊಢ್ಯಂ ದುರ್ಯೋಧನಸ್ತದಾ ಆಚಾರ್ಯ ಮೂಪಸಂಗಮ್ಯ ರಾಜ ವಚನಮಬ್ರವೀತ್. ಇದರ ಅರ್ಥವೇನೆಂದರೆ, ದುರ್ಯೋಧನನು ತನ್ನ ಗುರು ದ್ರೋಣಾಚಾರ್ಯರನ್ನು ಸಂಪರ್ಕಿಸುತ್ತಾನೆ. ಹೊರಗೆ ಆತ್ಮವಿಶ್ವಾಸದಿಂದ ಮಾತನಾಡಿದರೂ ಒಳಗೆ ಪಾಂಡವರ ಶಕ್ತಿಯನ್ನು ನೋಡಿ ಸ್ವಲ್ಪ ಆತಂಕದಲ್ಲಿದ್ದನು. ಒಬ್ಬ ನಾಯಕನು ಯುದ್ಧಕ್ಕೆ ಮೊದಲು ಎದುರಾಳಿ ಹೇಗೆ ಸಿದ್ಧನಾಗಿದ್ದಾನೆ ಎಂದು ಪರಿಶೀಲಿಸುವುದು ಸಹಜ. ಈ ಶ್ಲೋಕ ನಮಗೆ ತೋರಿಸತಕ್ಕದ್ದು, ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವುದು ಎಷ್ಟು ಮುಖ್ಯವೋ ಎಂಬುದನ್ನು. ನಮ್ಮ ಜೀವನದಲ್ಲೂ ಇದೇ ಪಾಠ ಅನ್ವಯಿಸುತ್ತದೆ. ಪರೀಕ್ಷೆ, ಉದ್ಯೋಗ, ಸಂದರ್ಶ, ವ್ಯವಹಾರ, ಯಾವ ಸವಾಲಾದರೂ ಮೊದಲು ಎದುರಾಳಿ ಅಥವಾ ಪರಿಸ್ಥಿತಿಯ ಬಗ್ಗೆ ತಿಳಿದುಕೊಂಡು ತಂತ್ರ ರೂಪಿಸಬೇಕು. ಹೇಗೆ ಯೋಧರು ಯುದ್ಧಕ್ಕೆ ಮುನ್ನ ಯೋಜನೆ ಮಾಡುತ್ತಾರೆ, ಹಾಗೆಯೇ ನಾವು ಕೂಡ ನಮ್ಮ ಹೋರಾಟಗಳಲ್ಲಿ ಯೋಜನೆ ಮಾಡಿ ಸಾಗಬೇಕು. ಧನ್ಯವಾದಗಳು.